ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕರ್ಕಾಟಕ ರಾಶಿಯವರೇ, ನಿಮ್ಮ ಎದೆಬಡಿತವನ್ನು ಹಿಡಿದಿಟ್ಟುಕೊಳ್ಳಿ. ಏಕೆಂದರೆ ಎರಡು ಸಾವಿರ ಇಪ್ಪತ್ತಾರು ರ ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ತಿಂಗಳುಗಳಲ್ಲಿ ಒಂದಾಗಲಿದೆ. ಇದು ಸಾಮಾನ್ಯವಾದ ಭವಿಷ್ಯವಲ್ಲ, ಇದು ಬ್ರಹ್ಮಾಂಡವು ನಿಮಗೆ ನೀಡುತ್ತಿರುವ ಒಂದು ದೊಡ್ಡ ಸವಾಲು ಮತ್ತು ಅಷ್ಟೇ ದೊಡ್ಡ ಅವಕಾಶ. ಒಂದು ಕಡೆ ನಿಮ್ಮ ರಾಶಿಗೆ ರಾಜಯೋಗವನ್ನು ನೀಡುವ ನಿಮ್ಮ ಜಾತಕದ ಅತ್ಯಂತ ಶಕ್ತಿಶಾಲಿ ಗ್ರಹವಾದ ಮಂಗಳ ಫೆಬ್ರವರಿ ತಿಂಗಳಲ್ಲಿ ತನ್ನ ಪರಮ ಉಚ್ಚ ಸ್ಥಾನವಾದ ಮಕರ ರಾಶಿಯಲ್ಲಿ ಕುಳಿತು ದರ್ಬಾರ್ ನಡೆಸುತ್ತಿದ್ದಾನೆ. ಇದರಿಂದ ರುಚಕ ರಾಜಯೋಗ ಸೃಷ್ಟಿಯಾಗುತ್ತಿದೆ. ಅಂದರೆ ನೀವು ವ್ಯಾಪಾರದಲ್ಲಿ, ಸಮಾಜದಲ್ಲಿ ಮತ್ತು ಅಧಿಕಾರದಲ್ಲಿ ರಾಜನಂತೆ ಮೆರೆಯುವ ಸಮಯವಿದು. ನಿಮ್ಮನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವಂತಹ ಶಕ್ತಿ ನಿಮ್ಮ ಕೈ ಸೇರಲಿದೆ. ಆದರೆ ನಾಣ್ಯಕ್ಕೆ ಇನ್ನೊಂದು ಮುಖವಿದೆ. ಅದೇ ಸಮಯದಲ್ಲಿ ಫೆಬ್ರವರಿ ಹದಿನೇಳರಂದು ನಿಮ್ಮ ರಾಶಿಯ ಎಂಟನೇ ಮನೆಯಲ್ಲಿ ಒಂದು ಭಯಂಕರವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಎಂಟನೇ ಮನೆ ಅಂದ್ರೆ ಏನು ಗೊತ್ತಾ? ಅದು ಗಂಡಾಂತರ, ಅಪಘಾತ, ರಹಸ್ಯ ಮತ್ತು ಹಠಾತ್ ಬದಲಾವಣೆಯ ಮನೆ. ಅಲ್ಲಿ ಈಗಾಗಲೇ ಮಾಯಾವಿ ರಾಹು ಕುಳಿತು ಹೊಂಚು ಹಾಕುತ್ತಿದ್ದಾನೆ. ಈಗ ಸೂರ್ಯನು ಅಲ್ಲಿಗೆ ಬಂದು ಗ್ರಹಣಕ್ಕೆ ಒಳಗಾಗುತ್ತಿದ್ದಾನೆ. ಇದರ ಅರ್ಥ ಏನು? ಒಂದು ಕಡೆ ಮಂಗಳ ನಿಮ್ಮನ್ನು ಸಿಂಹಾಸನದ ಮೇಲೆ ಕೂರಿಸಲು ಎಳೆಯುತ್ತಿದ್ದರೆ, ಇನ್ನೊಂದು ಕಡೆ ರಾಹು ನಿಮ್ಮ ಕಾಲನ್ನು ಹಿಡಿದು ಕೆಳಗೆ ಎಳೆಯುತ್ತಿದ್ದಾನೆ. ನಿಮ್ಮ ದಾಂಪತ್ಯದಲ್ಲಿ ಬಿರುಗಾಳಿ ಏಳುತ್ತಾ ಅಥವಾ ವ್ಯಾಪಾರದಲ್ಲಿ ಕೋಟಿ ಲಾಭ ಬರುತ್ತಾ? ಶತ್ರುಗಳು ಮಿತ್ರರಾಗುತ್ತಾರಾ ಅಥವಾ ಮಿತ್ರರೇ ಶತ್ರುಗಳಾಗುತ್ತಾರಾ? ಬನ್ನಿ, ಭಯಪಡುವ ಅಗತ್ಯವಿಲ್ಲ. ಜ್ಯೋತಿಷ್ಯ ಇರುವುದೇ ಎಚ್ಚರಿಸಲು, ಹೆದರಿಸುವುದಕ್ಕಲ್ಲ. ಈ ಗ್ರಹಗಳ ಯುದ್ಧದಲ್ಲಿ ನೀವು ಗೆಲ್ಲುವುದು ಹೇಗೆ ಎಂದು ತಿಳಿಯೋಣ. ವೀಕ್ಷಕರೇ, ಈ ತಿಂಗಳು ಗ್ರಹಗಳು ಚದುರಂಗದ ಕಾಯಿಗಳಂತೆ ಹೇಗೆ ಜೋಡಣೆಯಾಗಿವೆ ಎಂದು ಮೊದಲು ನೋಡೋಣ. ಒಂದು, ಕರ್ಕಾಟಕ ರಾಶಿಗೆ ಮಂಗಳ ಯೋಗಕಾರಕ. ಯಾಕಂದ್ರೆ ಅವನು ಐದನೇ ಮನೆ ಅಂದರೆ ಪೂರ್ವ ಪುಣ್ಯ ಮತ್ತು ಹತ್ತನೇ ಮನೆ ಅಂದರೆ ಕರ್ಮದ ಅಧಿಪತಿ. ಅಂತಹ ಮಂಗಳ ಫೆಬ್ರವರಿ ಇಪ್ಪತ್ಮೂರರವರೆಗೂ ನಿಮ್ಮ ಏಳನೇ ಮನೆಯಲ್ಲಿ ಅಂದರೆ ಕೇಂದ್ರ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ಏಳನೇ ಮನೆ ಅಂದರೆ ಸಂಗಾತಿ, ವ್ಯಾಪಾರ ಮತ್ತು ಪದವಿ. ಯೋಗಕಾರಕ ಗ್ರಹವು ಕೇಂದ್ರದಲ್ಲಿ ಉಚ್ಚನಾದರೆ ಅದು maha ruchaka yoga. ಇದು ನಿಮಗೆ ಅದ್ಭುತವಾದ ಧೈರ್ಯ, ನಾಯಕತ್ವ ಗುಣ ಮತ್ತು ಸಮಾಜದಲ್ಲಿ ದೊಡ್ಡ ಹೆಸರನ್ನು ತಂದುಕೊಡುತ್ತದೆ. ಎರಡು, ಅಷ್ಟಮದಲ್ಲಿ ರಾಹು ಮತ್ತು ಗ್ರಹಣ. ಇದು ಸ್ವಲ್ಪ ಆತಂಕಕಾರಿ ವಿಷಯ. ನಿಮ್ಮ ಎಂಟನೇ ಮನೆಯಲ್ಲಿ ರಾಹು ಈಗಾಗಲೇ ಇದ್ದಾನೆ. ಫೆಬ್ರವರಿ ಹದಿಮೂರರಂದು ಸೂರ್ಯನು ಅಲ್ಲಿಗೆ ಬರುತ್ತಾನೆ. ಫೆಬ್ರವರಿ ಹದಿನೇಳರಂದು ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತದೆ. ಎಂಟನೇ ಮನೆಯಲ್ಲಿ ಗ್ರಹಣ ನಡೆದರೆ ಹಠಾತ್ ಆರೋಗ್ಯ ಸಮಸ್ಯೆ, ವಿಷ ಜಂತುಗಳಿಂದ ಭಯ, ಮಾನಸಿಕ ಆತಂಕ ಮತ್ತು ಅನಿರೀಕ್ಷಿತ ಧನ ನಷ್ಟ ಅಥವಾ ಲಾಭ.
ಮೂರು, ಭಾಗ್ಯ ಸ್ಥಾನದಲ್ಲಿ ಶನಿ. ಇದು ನಿಮಗೆ ಒಂದು ದೊಡ್ಡ ರಿಲೀಫ್. ಶನಿ ಮಹಾತ್ಮ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆ ಭಾಗ್ಯ ಮತ್ತು ಧರ್ಮ. ಶನಿ ಅಲ್ಲಿ ಬಲವಾಗಿದ್ದಾನೆ. ಇದು ನಿಮ್ಮನ್ನು ಕಾಪಾಡುವ ರಕ್ಷಾ ಕವಚ. ಶನಿ ನಿಮ್ಮ ತಂದೆಯ ಆರೋಗ್ಯವನ್ನು ಸುಧಾರಿಸುತ್ತಾನೆ ಮತ್ತು ದೂರದ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡುತ್ತಾನೆ. ನಾಲ್ಕು, ವ್ಯಯಸ್ಥಾನದಲ್ಲಿ ಗುರು, ದೇವಗುರು ಬೃಹಸ್ಪತಿ ನಿಮ್ಮ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಹನ್ನೆರಡನೇ ಮನೆ ಅಂದ್ರೆ ಖರ್ಚು ಮತ್ತು ಮೋಕ್ಷ. ಗುರು ಅಲ್ಲಿರೋದ್ರಿಂದ ನೀವು ದೈವಿಕ ಕಾರ್ಯಗಳಿಗೆ ಅಥವಾ ಶುಭ ಕಾರ್ಯಗಳಿಗೆ ಹಣ ಖರ್ಚು ಮಾಡ್ತೀರಾ. ಆದರೆ ಕೈಯಲ್ಲಿ ದುಡ್ಡು ನಿಲ್ಲೋದು ಕಷ್ಟ. ಈಗ ಈ ಗ್ರಹಗಳು ನಿಮ್ಮ Career, ದುಡ್ಡು ಮತ್ತು ಫ್ಯಾಮಿಲಿ ಮೇಲೆ ಏನ್ ಮಾಡುತ್ತೆ ಅಂತ ನೋಡೋಣ. ವೃತ್ತಿ ಮತ್ತು ವ್ಯಾಪಾರ. Career ವಿಷಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಇದು ಒನ್ ಮ್ಯಾನ್ ಶೋ. ನಿಮ್ಮ ಹತ್ತನೇ ಮನೆಯ ಅಧಿಪತಿಯೇ ಮಂಗಳ. ಅವನು ಉಚ್ಚನಾಗಿದ್ದಾನೆ. ಅದು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ವ್ಯಾಪಾರ ಪಾರ್ಟ್ನರ್ಶಿಪ್ನ ಮನೆಯಲ್ಲಿ. ಇದರ ಫಲಗಳು ಹೇಗಿರುತ್ತವೆ ಗೊತ್ತಾ? ಒಂದು, ವ್ಯಾಪಾರಸ್ಥರಿಗೆ ಇದು ನಿಮಗೆ ಕಳೆದ ಐದು ವರ್ಷಗಳಲ್ಲೇ ಬೆಸ್ಟ್ ಟೈಮ್. ನೀವು ಯಾವುದಾದರೂ ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿದ್ರೆ ಅದು ಸಕ್ಸಸ್ ಆಗೇ ಆಗುತ್ತದೆ. ಹೊಸ ಪಾರ್ಟ್ನರ್ಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಆದರೆ ಎಂಟರಲ್ಲಿ ರಾಹು ಇರೋದ್ರಿಂದ ಪಾರ್ಟ್ನರ್ಗಳ ಹಿನ್ನೆಲೆ ಚೆಕ್ ಮಾಡಿ. ರಿಯಲ್ ಎಸ್ಟೇಟ್, ಹೋಟೆಲ್ ಬಿಸಿನೆಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿರುವವರಿಗೆ ಲಾಭದ ಸುರಿಮಳೆ. ಎರಡು, ಉದ್ಯೋಗಿಗಳಿಗೆ. ನಿಮ್ಮ ಬಾಸ್ ನಿಮ್ಮ ಕೆಲಸವನ್ನು ಮೆಚ್ಚಲೇಬೇಕು, ಬೇರೆ ದಾರಿಯೇ ಇಲ್ಲ. ಮಂಗಳ ನಿಮಗೆ ಅಷ್ಟು ಎನರ್ಜಿ ಕೊಡ್ತಾನೆ. ನಿಮಗೆ ಟೀಮ್ ಲೀಡರ್ ಅಥವಾ ಮ್ಯಾನೇಜರ್ ಪೋಸ್ಟ್ ಸಿಗುವ ಸಾಧ್ಯತೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ. ಪೊಲೀಸ್, ಆರ್ಮಿ ಅಥವಾ ಯೂನಿಫಾರ್ಮ್ ಸರ್ವಿಸ್ನಲ್ಲಿರೋರಿಗೆ ಗ್ಯಾರಂಟಿ ಪದೋನ್ನತಿ ಮತ್ತು ಗೌರವ ಸಿಗುತ್ತದೆ. ಮೂರು, ಸರ್ಕಾರಿ ಕೆಲಸ. ಮಂಗಳ ಸರ್ಕಾರದ ಕಾರಕ ಉಚ್ಚನಾಗಿರೋದ್ರಿಂದ ಮತ್ತು ಸೂರ್ಯ ಸರ್ಕಾರಿ ಕೆಲಸ ಎಂಟನೇ ಮನೆಗೆ ಬರೋದ್ರಿಂದ ಯಾರು ಹೋಪ್ಸ್ ಕಳ್ಕೊಂಡಿದ್ರೋ ಅವರಿಗೆ ಹಠಾತ್ ಆಗಿ ಸರ್ಕಾರಿ ಕೆಲಸದ ಆರ್ಡರ್ ಬರಬಹುದು. ಎಚ್ಚರಿಕೆ, ಮಂಗಳ ಉಚ್ಚನಾದಾಗ ಮನುಷ್ಯನಿಗೆ ಕೋಪ ಮತ್ತು ಅಹಂಕಾರ ಜಾಸ್ತಿ ಬರುತ್ತದೆ. ಆಫೀಸ್ನಲ್ಲಿ ಸಹೋದ್ಯೋಗಿಗಳ ಜೊತೆ ಜೋರು ಮಾಡಬೇಡಿ. ನಾನೇ ಬಾಸ್ ಅನ್ನೋ ಆಟಿಟ್ಯೂಡ್ ಬೇಡ. ನಿಮ್ಮ ಕೆಲಸ ಮಾತನಾಡಲಿ, ನಿಮ್ಮ ಬಾಯಿ ಬೇಡ. ಆರ್ಥಿಕ ಸ್ಥಿತಿ. ದುಡ್ಡಿನ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಒಂದು ರೋಚಕ ತಿರುವು. ಯಾಕಂದ್ರೆ ಧನಾಧಿಪತಿ ಸೂರ್ಯ ಎಂಟನೇ ಮನೆಗೆ ಫೆಬ್ರವರಿ ಹದಿಮೂರಕ್ಕೆ ಹೋಗುತ್ತಾನೆ ಮತ್ತು ಅಲ್ಲಿ ಗ್ರಹಣ ಹಿಡಿತಾನೆ. ಮತ್ತು ಹನ್ನೆರಡರ ಮನೆಯಲ್ಲಿ ಗುರು ಇದ್ದಾನೆ. ಒಂದು, ಅನಿರೀಕ್ಷಿತ ಧನಲಾಭ. ಎಂಟನೇ ಮನೆಯಲ್ಲಿ ಗ್ರಹಣ ಮತ್ತು ರಾಹು ಇದ್ರೆ ಕೆಲವರಿಗೆ ಕಷ್ಟಪಡದ ದುಡ್ಡು ಸಿಗುತ್ತದೆ. ಇನ್ಶೂರೆನ್ಸ್ ಕ್ಲೈಮ್ ಪಾಸ್ ಆಗಬಹುದು. ಪೂರ್ವಜರ ಆಸ್ತಿ ಮಾರಾಟವಾಗಿ ಕೈಗೆ ದುಡ್ಡು ಬರಬಹುದು. ಅಥವಾ ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ದೊಡ್ಡ ಮೊತ್ತದ ಹಣ ಸಿಗಬಹುದು. ಎರಡು, ಗ್ರಹಣದ ಕತ್ತಲೆ. ಆದರೆ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತರ ನಡುವೆ ನೀವು ತುಂಬಾ ಹುಷಾರಾಗಿರಬೇಕು. ಶೇರ್ ಮಾರ್ಕೆಟ್ ಊಹಾಪೋಹದ ಮೇಲೆ ದುಡ್ಡು ಹಾಕಬೇಡಿ. ಎಂಟನೇ ಮನೆ ಮುಳುಗುವ ಸ್ಥಾನ. ಹಾಕಿದ ದುಡ್ಡು ನಾಪತ್ತೆ ಆಗಬಹುದು.
ಕಳ್ಳತನ ಭಯ. ಹನ್ನೆರಡನೇ ಮನೆಯಲ್ಲಿ ಗುರು ಮತ್ತು ಎಂಟರಲ್ಲಿ ರಾಹು ಇರೋದ್ರಿಂದ ಪ್ರಯಾಣ ಮಾಡುವಾಗ ನಿಮ್ಮ ಬಂಗಾರ ಮತ್ತು ಹಣದ ಬಗ್ಗೆ ಎಚ್ಚರ. ಆನ್ಲೈನ್ನಲ್ಲಿ ಒ ಟಿ ಪಿ ಯಾರಿಗೂ ಕೊಡಬೇಡಿ. ಮೂರು, ಶುಭ ಖರ್ಚು. ಗುರು ಹನ್ನೆರಡರಲ್ಲಿ ಇರೋದ್ರಿಂದ ಮನೆಯಲ್ಲಿ ದೇವರ ಕೆಲಸಕ್ಕೆ, ಪೂಜೆ ಪುನಸ್ಕಾರಕ್ಕೆ ಅಥವಾ ದಾನ ಧರ್ಮಕ್ಕೆ ಹಣ ಖರ್ಚಾಗುತ್ತದೆ. ಇದು ಒಳ್ಳೆಯ ಖರ್ಚು. ಇದರಿಂದ ಪುಣ್ಯ ಬರುತ್ತದೆ. ದಾಂಪತ್ಯ ಮತ್ತು ಆರೋಗ್ಯ. ನಿಮ್ಮ ರಾಶಿಗೆ ಮಂಗಳ ಯೋಗಕಾರಕ ನಿಜ, ಆದರೆ ಅವನು ಏಳನೇ ಮನೆಯಲ್ಲಿ ಉಚ್ಚನಾದಾಗ ಅವನು ದಾಂಪತ್ಯದಲ್ಲಿ ಬೆಂಕಿ ಹಚ್ಚುತ್ತಾನೆ. ಇದನ್ನು ಕುಜ ದೋಷದ ತೀವ್ರ ರೂಪ ಎನ್ನಬಹುದು. ದಾಂಪತ್ಯ. ನಿಮ್ಮ ಸಂಗಾತಿ ಈ ತಿಂಗಳು ತುಂಬಾ ಅಗ್ರೆಸಿವ್ ಆಗಿರ್ತಾರೆ, ಅಥವಾ ನೀವೇ ಅವರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ. ಸಣ್ಣ ಮಾತು ದೊಡ್ಡ ಜಗಳವಾಗಿ ನನಗೆ ನೀನು ಬೇಡ ಅನ್ನೋ ಹಂತಕ್ಕೆ ಹೋಗಬಹುದು. ಆದರೆ ಅದೇ ಮಂಗಳ ಪ್ಯಾಷನ್ ಕೂಡ ಹೌದು. ಜಗಳ ಆದಷ್ಟೇ ವೇಗವಾಗಿ ರಾಜಿ ಕೂಡ ಆಗ್ತೀರಾ. ಅವಿವಾಹಿತರಿಗೆ ಉಚ್ಚ ಮಂಗಳನ ಕೃಪೆಯಿಂದ ಅತ್ಯಂತ ಶ್ರೀಮಂತ ಅಥವಾ ಉನ್ನತ ಹುದ್ದೆಯಲ್ಲಿರುವ ವರ ವಧು ಸಿಗುವ ಯೋಗವಿದೆ. ಮದುವೆ ಮಾತುಕತೆ ಫೈನಲ್ ಆಗಬಹುದು. ಆರೋಗ್ಯ. ಇದು ನೀವು ನಿರ್ಲಕ್ಷ್ಯ ಮಾಡಬಾರದ ವಿಷಯ. ಎಂಟನೇ ಮನೆಯಲ್ಲಿ ಸೂರ್ಯಗ್ರಹಣ ಮತ್ತು ರಾಹು, ಏಳನೇ ಮನೆಯಲ್ಲಿ ಮಂಗಳ. ವಾಹನ ಓಡಿಸುವಾಗ, ರಸ್ತೆ ದಾಟುವಾಗ ಅತಿ ಹೆಚ್ಚು ಎಚ್ಚರಬೇಕು. ರಕ್ತ ಚೆಲ್ಲುವ ಸಂಭವ ಇದೆ. ಮಂಗಳನಿಂದ ದೇಹದಲ್ಲಿ ಉಷ್ಣ ಹೆಚ್ಚಾಗಿ ಹೊಟ್ಟೆ ನೋವು, ಪೈಲ್ಸ್ ಅಥವಾ ಕಣ್ಣಿನ ಉರಿ ಕಾಣಿಸಿಕೊಳ್ಳಬಹುದು. ಎಂಟನೇ ಮನೆ ವಿಷ. ಹೊರಗಡೆ ಊಟ ಮಾಡುವಾಗ ಹುಷಾರು. ಫುಡ್ ಪಾಯ್ಸನಿಂಗ್ ಆಗಬಹುದು. ತಂದೆಯ ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಗಮನ ಕೊಡಿ. ಪರಿಹಾರ. ಸಮಸ್ಯೆ ದೊಡ್ಡದಿದೆ ಅಂತ ಭಯ ಪಡಬೇಡಿ. ನಮ್ಮ ಋಷಿಗಳು ಅದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಈ ಗಂಡಾಂತರದಿಂದ ಪಾರಾಗಲು ಮತ್ತು ರಾಜಯೋಗದ ಫಲ ಪಡೆಯಲು ಈ ನಾಲ್ಕು ಕೆಲಸ ಮಾಡಿ. ಒಂದು, ಸುಬ್ರಹ್ಮಣ್ಯ ಮತ್ತು ನರಸಿಂಹ ಸೇವೆ. ಮಂಗಳನ ಕೋಪ ಕಡಿಮೆ ಮಾಡಲು ಮತ್ತು ಅವನ ಪವರ್ ಪಡೆಯಲು ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕ ಮಾಡಿಸಿ ಅಥವಾ ನರಸಿಂಹ ಸ್ವಾಮಿಗೆ ಬೆಲ್ಲ ಮತ್ತು ಪಾನಕ ನೈವೇದ್ಯ ಮಾಡಿ. ಓಂ ಅಂಗಾರಕಾಯ ನಮಃ ಅಂತ ದಿನಕ್ಕೆ ಒಂದು ನೂರು ಎಂಟು ಸಲ ಹೇಳಿ. ಎರಡು, ಗ್ರಹಣ ಶಾಂತಿ. ಫೆಬ್ರವರಿ ಹದಿನೇಳರಂದು ಸೂರ್ಯಗ್ರಹಣ ಇರೋದ್ರಿಂದ ಅಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಎಳನೀರು ಅಥವಾ ಗಂಗಾಜಲದಿಂದ ಅಭಿಷೇಕ ಮಾಡಿ. ಮೃತ್ಯುಂಜಯ ಮಂತ್ರವನ್ನು ಜಪಿಸಿ. ಎಂಟನೇ ಮನೆಯ ದೋಷಕ್ಕೆ ಶಿವನೇ ಮದ್ದು. ಮೂರು, ರಾಹು ಪರಿಹಾರ. ಅಷ್ಟಮ ರಾಹು ಇರೋದ್ರಿಂದ ಶನಿವಾರದಂದು ಕಪ್ಪು ಉದ್ದಿನ ಬೇಳೆಯನ್ನು ದಾನ ಮಾಡಿ ಅಥವಾ ಬೀದಿ ನಾಯಿಗಳಿಗೆ ಆಹಾರ ಹಾಕಿ. ಇದು ಅನಿರೀಕ್ಷಿತ ಅಪಘಾತಗಳನ್ನು ತಡೆಯುತ್ತದೆ. ನಾಲ್ಕು, ದೇವಿ ಕವಚ. ಪ್ರತಿದಿನ ದುರ್ಗಾ ದೇವಿಯ ಸ್ತೋತ್ರ ಅಥವಾ ದೇವಿ ಕವಚ ಪಾರಾಯಣ ಮಾಡಿ. ಇದು ನಿಮ್ಮ ಸುತ್ತ ಒಂದು ಸುರಕ್ಷತಾ ವರ್ತುಲವನ್ನು ಸೃಷ್ಟಿಸುತ್ತದೆ. ಕರ್ಕಾಟಕ ರಾಶಿಯವರೇ, ನೀವು ಚಂದ್ರನ ಮಕ್ಕಳು. ನಿಮ್ಮ ಮನಸ್ಸು ಮೃದು. ಆದರೆ ಈ ತಿಂಗಳು ನೀವು ಕಠಿಣವಾಗಿರಬೇಕು.
ಮಂಗಳ ನಿಮಗೆ ಖಡ್ಗ ಕೊಟ್ಟಿದ್ದಾನೆ. ಅದನ್ನು ರಕ್ಷಣೆಗಾಗಿ ಬಳಸಿ, ನಿಮ್ಮವರನ್ನೇ ನೋಯಿಸಲು ಬಳಸಬೇಡಿ. ಎಂಟನೇ ಮನೆಯ ಗ್ರಹಣ ಕೇವಲ ಒಂದು ನೆರಳು. ಅದು ಸರಿದು ಹೋಗುತ್ತದೆ. ಆರೋಗ್ಯದ ಕಡೆ ಗಮನ ಕೊಡಿ, ಅನಗತ್ಯ ರಿಸ್ಕ್ ತಗೋಬೇಡಿ. ಉಳಿದಂತೆ ನಿಮ್ಮ ಕೆರಿಯರ್ನಲ್ಲಿ ಗೆಲುವು ನಿಮ್ಮದೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಕರ್ಕಾಟಕ ರಾಶಿಯ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಂಹ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.